ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗಾಗಿ ಬಾಬಾರವರು ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದೇ ಇಟ್ಟು ಶ್ರಮ ಪಟ್ಟಿದ್ದೀರೋ ಖಂಡಿತವಾಗಿಯೂ ಅದಕ್ಕೆ ಮುಂದಿನ ದಿನಗಳಲ್ಲಿ ಫಲ ಸಿಗುತ್ತೆ. ನೀವು ಅಂದ್ಕೊಂಡಿರುವ ಇಚ್ಛೆ ಈಡೇರುತ್ತೆ, ನಿಮ್ಮ ಕನಸುಗಳು ನನಸಾಗ್ತವೆ. ಯಾಕಂದರೆ ನಾನು ನಿನ್ನ ಜೊತೆಗಿದ್ದೇನೆ ಅನ್ನುವ ಭರವಸೆ ಇಲ್ಲಿ ಬಾಬಾರವರ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗಾದರೆ ಇವತ್ತಿನ ಬ್ಲೆಸ್ಸಿಂಗ್ ಬಾಬಾರವರ ಕಡೆಯಿಂದ ನಿಮಗೆ ಏನು ಬರ್ತಾ ಇದೆ ಅಂದರೆ, ನೀವು ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರೋ ಅವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ಶಕ್ತಿ ಕ್ರಿಯೇಟ್ ಆಗ್ತಾ ಇದೆ, ಒಂದು ಶಕ್ತಿ ರೆಸನೇಟ್ ಆಗ್ತಾ ಇದೆ. ಅಂದರೆ ನೀವು ಇಲ್ಲಿಯವರೆಗೂ ಬಹಳ ಶ್ರದ್ಧೆಯಿಂದ ನಂಬಿಕೆಯಿಂದ ಕೆಲಸ ಮಾಡಿದ್ದೀರಾ ಒಂದು ವಿಚಾರದ ಬಗ್ಗೆ. ನಿಮಗೆ ಬಹಳ ಬುದ್ಧಿವಂತಿಕೆ ಇದೆ, ಅಂದರೆ ಕ್ರಿಯೇಟಿವ್ ಮೈಂಡ್ ನಿಮ್ಮದು. ಇಷ್ಟಿದ್ರೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಪ್ರೋಗ್ರೆಸ್ ಅನ್ನೋದು, ಬೆಳವಣಿಗೆ ಅನ್ನೋದು ನಿಮಗೆ ಕಾಣ್ತಿಲ್ಲ. ಆದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಸಮಯ ಬದಲಾವಣೆಯ ಸಮಯ ಆಗಿದೆ. ನಾನೇ ಸ್ವಯಂ ನಿನಗೆ ಸಹಾಯ ಮಾಡಲೆಂದೇ ನಿನ್ನ ಜೀವನ ಪ್ರವೇಶ ಮಾಡಿದ್ದೇನೆ. ಅದರಿಂದಲೇ ನೀನು ನನ್ನ ಆಯ್ಕೆಯಾಗಿ ನನ್ನತ್ತ ಮುಖ ಮಾಡಿದೀಯಾ. ಅಂದರೆ ಈ ಸಮಯದಲ್ಲಿ ನೀನು ದೃಢ ವಿಶ್ವಾಸದಿಂದ ಪ್ರಾರ್ಥನೆ ಮಾಡು, ಖಂಡಿತವಾಗಿಯೂ ನಿನ್ನ ಇಚ್ಛೆ ಈಡೇರುತ್ತದೆ, ನೀನು ಅಂದುಕೊಂಡ ಕೆಲಸ ಸಿದ್ಧಿಸುತ್ತದೆ ಅನ್ನುವ ಬ್ಲೆಸ್ಸಿಂಗ್ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನಿಮ್ಮ ಕರ್ಮಗಳಿಗೆ ತಕ್ಕ ಹಾಗೆ, ಅಂದರೆ ನೀವು ಯಾವ ರೀತಿ ಉದ್ದೇಶವನ್ನೇ ಇಟ್ಕೊಂಡು ದಿನನಿತ್ಯ ಕರ್ಮವನ್ನು ಮಾಡ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ಕಾಣದ ಕೈಗಳ ಶಕ್ತಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ಅದು ನಿಮ್ಮ ಪೂರ್ವಜರ ಆಶೀರ್ವಾದದ ರೂಪದಲ್ಲೇ ಆಗಿರ್ಬೋದು, ಇಲ್ಲ ನಿಮ್ಮನ್ನು ಇಷ್ಟಪಡುವ ವ್ಯಕ್ತಿಗಳು ಅಂದರೆ ನಿಮ್ಮ ತಂದೆ ತಾಯಿ, ಅಣ್ಣ ತಂಗಿ, ಈ ರೀತಿಯ ಸಂಬಂಧಗಳು ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾವೆ ಈ ಸಮಯದಲ್ಲಿ. ಅದೇ ಸೂಚನೆ ಇಲ್ಲಿ ಸಿಗ್ತಾ ಇದೆ. ಅಂದರೆ ನೀವೀಗ ಅಕ್ಕ ಆಗಿದ್ದೀರಾ, ಇಲ್ಲ ತಮ್ಮ ಆಗಿದ್ದೀರಾ, ಇಲ್ಲ ಅಣ್ಣ ಆಗಿದ್ದೀರಾ, ಮಗಳಾಗಿದ್ದೀರಾ, ಮಗ ಆಗಿದ್ದೀರಾ ಅಂದರೆ ನನ್ನ ಮಗನಿಗೆ, ನನ್ನ ಅಕ್ಕನಿಗೆ, ನನ್ನ ತಂಗಿಗೆ, ನನ್ನ ಅಣ್ಣನಿಗೆ ಒಳ್ಳೇದಾಗಬೇಕು ಅನ್ನುವ ಬ್ಲೆಸ್ಸಿಂಗು ನಿಮಗೆ ಬಹಳವಾಗಿ ಸಿಗ್ತಾ ಇದೆ. ಈ ರೀತಿಯಾಗಿ ಬ್ಲೆಸ್ಸಿಂಗ್ ನಿಮಗೆ ಬಹಳವಾಗಿ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಇಂತಹ ಸಮಯದಲ್ಲಿ ನೀವು ನಂಬಿಕೆ ಕಳೆದುಕೊಂಡು ಹಿಂದೆ ಸರಿಯುವುದು ಸರಿಯಲ್ಲ. ಇದೇ ಸರಿಯಾದ ಸಮಯ. ನಿಮ್ಮ ಜೀವನದಲ್ಲಿ ಯಾವಾಗ ಅಡೆತಡೆಗಳು ಉಂಟಾಗ್ತಾ ಇದ್ದಾವೋ, ಇಲ್ಲ ಅಂದರೆ ಏನಾದರೂ ಒಂದು ಇದ್ದಕ್ಕಿದ್ದ ಹಾಗೆ ದೊಡ್ಡ ಸಮಸ್ಯೆ ಎದುರಾಗಿದೆ ಅಂದರೆ ಅದು ನಿಮ್ಮ ಕೊನೆಯ ಪರೀಕ್ಷೆಯ ಸಮಯವಾಗಿರುತ್ತೆ. ಈ ಒಂದು ಪರಿಸ್ಥಿತಿಯನ್ನು ನೀವು ದೃಢವಾದ ವಿಶ್ವಾಸದೊಂದಿಗೆ ಎದುರಿಸಿ, ಆ ಸವಾಲನ್ನು ಸ್ವೀಕರಿಸಿ ಅದನ್ನು ಎದುರಿಸುವ ದಾರಿಯನ್ನು ಹುಡ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ಆ ಪರದೆ ಸರಿದ ತಕ್ಷಣವೇ ಬಾಬಾರವರ ಆಶೀರ್ವಾದ, ಕೃಪೆ ನಿಮ್ಮ ಕೆಲಸ ಕೈಗೂಡುವುದರ ಮೂಲಕ, ನಿಮ್ಮ ಇಚ್ಛೆಗಳು ಈಡೇರುವುದರ ಮೂಲಕ ಕಾಣಿಸಿಕೊಳ್ಳುತ್ತದೆ ಅನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಾಗದ ಪರಿಸ್ಥಿತಿಯಲ್ಲಿದ್ದರೋ ಖಂಡಿತವಾಗಿ ಇದು ಇದು ಪರೀಕ್ಷೆಯ ಸಮಯವಾಗಿದೆ. ಈ ಸಮಯದಲ್ಲಿ ಹೆದರುವ ಅವಶ್ಯಕತೆ ಇಲ್ಲ.
ಇಲ್ಲಿ ಬಾಬಾ ಇನ್ನೊಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಆ ಸಮಯ ಬಂದಾಗಿದೆ, ನೀನು ಯಾವ ಸಹಾಯದ ನಿರೀಕ್ಷೆಯಲ್ಲಿದೆಯೋ ಆ ಸಹಾಯ ನಿನಗೆ ಸಿಗುವ ಸಮಯ ಬಂದಾಗಿದೆ. ಯಾವುದಾದ್ರೂ ಒಂದು ರೂಪದಲ್ಲಿ ನಾನು ನಿನ್ನ ಬಳಿ ಬರ್ತೀನಿ, ನಿನ್ನ ಸ್ನೇಹಿತನ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದೇ ರೂಪದಲ್ಲಿ ನೀವು ಒಂದು ಸಹಾಯವನ್ನು ಬಯಸ್ತಾ ಇದ್ದೀರಾ, ಒಂದು ಪ್ರೇರಣೆಯನ್ನು ಬಯಸ್ತಾ ಇದ್ದೀರಾ, ಯಾರಾದರೂ ಬಂದು ನನಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಮಾರ್ಗದರ್ಶನ ಮಾಡಲಿ, ಅದು ಗುರುವಿನ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸ್ನೇಹದ ಗೆಳೆತನದ ರೂಪದಲ್ಲಾಗಿರ್ಬೋದು, ಬರಬೇಕು, ತಂದೆ ತಾಯಿಯ ರೂಪದಲ್ಲಾಗಿರ್ಬೋದು, ಬಂದು ನನಗೆ ಸಾಂತ್ವನ ಹೇಳಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ, ಯಾವುದಾದ್ರೂ ವ್ಯಕ್ತಿ ಬರಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಸಹಾಯವನ್ನು ಹೊತ್ತು ಆ ವ್ಯಕ್ತಿ ನಿಮ್ಮ ಕಡೆಗೆ ಬರ್ತಾ ಇದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಪ್ರಾರ್ಥನೆ ಬಹಳ ದೃಢವಾಗಿದೆ, ನಂಬಿಕೆಯಿಂದ ಕೂಡಿದೆ, ಹಾಗಾಗಿ ಆ ಸಮಯ ನಿಮ್ಮ ಹತ್ತಿರ ಬರ್ತಾ ಇದೆ. ಅಂದರೆ ನೀವು ಆ ಸಮಯದ ಎದುರಿಗೆ ಇದ್ದೀರಾ. ಖಂಡಿತವಾಗಿಯೂ ಇದು ನಿಮ್ಮ ಜೀವನದಲ್ಲಿ ಒಂದು ಅತಿ ದೊಡ್ಡ ಬದಲಾವಣೆಯನ್ನು ತರುತ್ತೆ. ಯಾರಿಗಾಗಿ ನೀವು ಯಾವುದಕ್ಕಾಗಿ, ಯಾವ ವಿಚಾರಕ್ಕಾಗಿ, ಯಾರಿಗೋಸ್ಕರ ಇಷ್ಟು ಒಂದು ಭರವಸೆಯ ರೂಪದಲ್ಲಿ ವೇಟ್ ಮಾಡ್ತಾ ಇದ್ರಲ್ಲ, ಕಾಯ್ತಾ ಇದ್ರಲ್ಲ, ಆ ಸಹಾಯ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಇದರಿಂದ ನೀವು ಮುಂದೆ ಸಾಗಲು ಅನುಕೂಲ ಆಗುತ್ತೆ. ನೀವು ಒಂಟಿಯಾಗಿ ಬಹಳ ಜವಾಬ್ದಾರಿಗಳನ್ನು ಹೊತ್ತಿದ್ದೀರಾ, ಹಾಗೆ ಬಹಳ ವರ್ಷಗಳಿಂದ ತಾಳ್ಮೆಯಿಂದ ಕಾದಿದ್ದೀರಾ. ಇವತ್ತಲ್ಲ ನಾಳೆ ಒಳ್ಳೆಯದಾಗತ್ತೆ, ನನಗೂ ಕೂಡ ಒಂದು ಅವಕಾಶ ಸಿಗುತ್ತೆ ಅಂತೇಳಿ ಬಹಳವಾಗಿ ಒಂದು ದೃಢವಾದ ವಿಶ್ವಾಸದಿಂದ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮ್ಮ ಕೈ ಹಿಡಿದು ನಡೆಸುವ ತೀರ್ಮಾನವನ್ನು ತೆಗೆದುಕೊಂಡ ಮೇಲೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳು ಉಂಟಾಗ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ, ನಿಮ್ಮ ವ್ಯಕ್ತಿತ್ವ ಬದಲಾವಣೆಯತ್ತ ಸಾಗ್ತಾ ಇದೆ. ಇನ್ನೂ ಸಹಾಯದ ಅವಶ್ಯಕತೆ ನಿಮಗಿದೆ ಈ ಸಂದರ್ಭದಲ್ಲಿ, ಅದು ಕೂಡ ನಿಮ್ಮ ಪ್ರಾರ್ಥನೆಯ ಮೂಲಕ ಫುಲ್ಫಿಲ್ ಆಗತ್ತೆ. ಅಂದರೆ ನೀವು ಯಾವ ರೀತಿಯ ದೃಢ ವಿಶ್ವಾಸ ಇಟ್ಟು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ನಿಧಾನವಾಗಿ ಒಂದೊಂದೇ ಸಹಾಯ ನಿಮ್ಮನ್ನು ಭೇಟಿಯಾಗ್ತವೆ, ಅಂದರೆ ನಿಮಗೆ ಎದುರಾಗ್ತವೆ ಅನ್ನುವ ವಿಚಾರ ಯಾವುದಾದ್ರೂ ರೂಪದಲ್ಲಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಒಂದು ಭರವಸೆಯ ರೂಪದಲ್ಲಿ ಒಂದು ಸಹಾಯ ಹಸ್ತ ಬಾಬಾ ನಿಮ್ಮ ಕಡೆ ಚಾಚ್ತಾ ಇದ್ದಾರೆ ಅನ್ನುವ ಭರವಸೆಯ ಮೆಸೇಜ್ ಇಲ್ಲಿ ನಿಮಗೆ ಬಾಬಾರವರ ಕಡೆಯಿಂದ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯಾವುದಾದ್ರೂ ರೂಪದಲ್ಲಿ ಬರ್ಬೋದು ಅದು. ಅದು ಒಂದು ಲವ್ವಿಂಗ್ ಪ್ರೊಟೆಕ್ಟೆಡ್ ರೂಪದಲ್ಲಿ, ಇಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಯಾರಾದರೂ ಒಂದು ಗುರು ಎದುರಾಗಬೇಕು, ಇಲ್ಲ ಯಾರಾದರೂ ಒಂದು ಪ್ರೇರಣೆ ನೀಡುವಂತಹ ವ್ಯಕ್ತಿ ಬರಬೇಕು ಅಂತೇಳಿ ನೀವು ಏನೆಲ್ಲ ಬಯಸ್ತಾ ಇದ್ರೋ ಅದೇ ನಿಮ್ಮ ಜೀವನದಲ್ಲಿ ನೀವೇನು ಬಯಸ್ತಾ ಇದ್ರೋ ಅದು ಮುಂದಿನ ದಿನಗಳಲ್ಲಿ ನೀವು ಪಡೆದುಕೊಳ್ಳುವ ಸುಸಮಯ ಬಂದಿದೆ. ಕೆಲವರ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಜೀವನ ಸಂಪೂರ್ಣವಾಗಿ ಒಂದು ಬದಲಾವಣೆಯ ತಿರುವನ್ನು ತೆಗೆದುಕೊಳ್ಳುತ್ತೆ. ಆದರೂ ಕೂಡ ಕೆಲವು ವಿಚಾರದಲ್ಲಿ ನೀವು ಗೊಂದಲದಲ್ಲಿದ್ದೀರಾ, ಕನ್ಫ್ಯೂಷನಲ್ಲಿದ್ದೀರಾ, ಅಂದರೆ ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ, ಎಲ್ಲವನ್ನ ಸರಿಪಡಿಸಲು ಪ್ರಯತ್ನಿಸ್ತಾ ಇದ್ದೀರಾ. ಎಲ್ಲ ಸಮಯದಲ್ಲೂ ಎಲ್ಲವನ್ನ ಸರಿಪಡಿಸಿ ಜೀವನ ಮಾಡ್ತೀವಿ ಅಂದರೆ ಅದು ಸ್ವಲ್ಪ ಕಷ್ಟ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಬೇಕು ಈ ಸಮಯದಲ್ಲಿ ಅನ್ನುವ ಮೆಸೇಜಲ್ಲಿ ಬಾಬಾರವರ ಕಡೆಯಿಂದ ನಿಮಗಾಗಿ ಬರ್ತಾ ಇದೆ ಸ್ನೇಹಿತರೆ. ಕೇವಲ ಬೇರೆಯವರ ಸಂತೋಷಕ್ಕಾಗಿ ಬೇರೆಯವರಿಗೆ ಒಳ್ಳೇದಾಗಬೇಕು ಅಂತೇಳಿ ಏನು ಬಯಸ್ತಾ ಇದ್ದೀರಲ್ಲ, ಆದರೆ ನೀವು ಈ ಸಮಯದಲ್ಲಿ ನಿಮ್ಮ ಬಗ್ಗೆಯೂ ಯೋಚಿಸುವ ಸಮಯ ಬಂದಿದೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ ಬಾಬಾರವರ ಕಡೆಯಿಂದ. ಅಂದರೆ ನಿಮ್ಮನ್ನು ನೀವು ಕೂಡ ಸ್ವಲ್ಪ ಕೇರ್ ಮಾಡಿ.
ನಿಮಗಾಗಿ, ನಿಮ್ಮ ಮುಂದಿನ ಬೆಳವಣಿಗೆಗಾಗಿ ನೀವು ನಿಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳನ್ನು ದೂರ ಮಾಡಿಕೊಳ್ಳುವುದು ಬಹಳ ಅವಶ್ಯಕವಾಗಿದೆ. ಅದು ನಕಾರಾತ್ಮಕ ವಿಚಾರಗಳೇ ಆಗಿರ್ಬೋದು, ನಕಾರಾತ್ಮಕತೆಯನ್ನು ತುಂಬಿಸುತ್ತಿರುವ ಜನರೇ ಆಗಿರ್ಬೋದು, ಅವರನ್ನು ನಿಮ್ಮಿಂದ ದೂರವೇ ಇಡಬೇಕು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಬರ್ತಾ ಇದೆ. ಅಂದರೆ ಈ ತೀರ್ಮಾನ ನೀವು ಆದಷ್ಟು ಬೇಗನೆ ತಗೊಳ್ಬೇಕು. ಇದೇ ನಿಮ್ಮ ಜೀವನಕ್ಕೆ ಬಹಳ ಒಂದು ದೊಡ್ಡ ತಿರುವನ್ನು ತಂದುಕೊಡುತ್ತೆ, ಉತ್ತಮವಾದ ಸ್ಥಾನಮಾನಗಳನ್ನು ಗಳಿಸುವಲ್ಲಿ ಸಹಾಯ ಮಾಡಿಕೊಡುತ್ತೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಯಾರಿಗೆಲ್ಲ ನಿಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಇಲ್ಲ ಆ ವ್ಯಕ್ತಿಗಳಿಂದನೇ ಪರ್ಟಿಕ್ಯುಲರ್ ಆಗಿ ನನಗೆ ನಕಾರಾತ್ಮಕತೆ ಅನ್ನೋದು ಬರ್ತಾ ಇದೆ, ಅವ್ರು ಬಂದು ಹೋದ್ಮೇಲೆ ಇಲ್ಲ ಅವರ ಜೊತೆ ಸೇರಿದಾಗ ನನ್ನ ಜೀವನದಲ್ಲಿ ನಕಾರಾತ್ಮಕತೆ ಅನ್ನೋದು ಮೂಡ್ತಾ ಇದೆ ಅಂದರೆ ನೀವು ಈ ಕ್ಷಣವೇ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಮಯ ಬಂದಿದೆ. ಆ ವ್ಯಕ್ತಿಯನ್ನು, ಆ ವಿಚಾರವನ್ನು ನಿಮ್ಮಿಂದ ದೂರವೇ ತಳ್ಳಬೇಕು, ದೂರವೇ ಇಡಬೇಕು. ಆಗಲೇ ನನ್ನ ಜೀವನಕ್ಕೆ ಒಂದು ಒಳ್ಳೆಯ ತಿರುವು ಸಿಗುತ್ತೆ ಅನ್ನುವ ತೀರ್ಮಾನ ತೆಗೆದುಕೊಳ್ಳುವ ಸಂದರ್ಭ ಬಂದಿದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ತೀರ್ಮಾನ ತೆಗೆದುಕೊಳ್ಳುವ ಶಕ್ತಿ ನಿಮ್ಮಲ್ಲೇ ಇದೆ. ಅದನ್ನು ನೀವು ಆಲೋಚಿಸಿ ತೀರ್ಮಾನ ತಗೊಳ್ಬೇಕು. ನಿಮ್ಮ ಜೀವನಕ್ಕೆ ಯಾವುದು ತೊಂದರೆ ಕೊಡ್ತಾ ಇದೆಯೋ ಅದನ್ನು ದೂರ ತಳ್ಳಬೇಕು ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಸಂಬಂಧಕ್ಕೂ ಪ್ರತಿಯೊಂದು ವಿಚಾರಗಳಿಗೂ ಅದರದ್ದೇ ಆದ ಒಂದು ಲೈಫ್ ಟೈಮ್ ಅಂತ ಇರುತ್ತೆ. ಅದನ್ನು ಕೊನೆಯವರೆಗೂ ಅದನ್ನು ಕೊನೆಯವರೆಗೂ ಅನುಭವಿಸ್ಬೇಕು ಅಂತ ಏನಿಲ್ಲ, ಇರಲೇಬೇಕು ಅಂತ ಏನಿಲ್ಲ. ಕೆಲವು ದೃಢವಾದ ತೀರ್ಮಾನಗಳ ಮೇಲೆ ಆ ಸಂಬಂಧಗಳನ್ನು, ಆ ವಿಚಾರಗಳನ್ನು ಸರಿಪಡಿಸ್ಕೊಳ್ಬಹುದು ಅನ್ನುವ ವಿಚಾರ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ಸಮಯದಲ್ಲಿ ಈ ಆಲೋಚನೆಯಲ್ಲಿ ಇದ್ದೀರೋ, ಅಂದರೆ ನೀವು ಎಲ್ಲಿ ಕೊನೆ ಅಂತ ಹೇಳಿ ಅಂದ್ಕೊಂಡಿದ್ರೋ ಅಲ್ಲಿಂದ, ಎಲ್ಲಿ ಶೂನ್ಯ ಅಂತ ಹೇಳಿ ನೀವು ಅಂದ್ಕೊಂಡಿದ್ರೋ ಆ ಶೂನ್ಯದಿಂದಲೇ ನಿಮ್ಮ ಹೊಸ ಬದುಕು ಶುರುವಾಗಲಿದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನದ ಹೆಜ್ಜೆಯನ್ನು ನೀವಿಟ್ಟಾಗ ಅದಕ್ಕೆ ತಕ್ಕ ಹಾಗೆ ನನ್ನ ಸಹಾಯ ನಿಮಗೆ ಸಿಗುತ್ತೆ, ತೀರ್ಮಾನ ನಿಮ್ಮ ಕೈಯಲ್ಲಿದೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರಿಗೆ ಏನಾಗ್ಬಿಟ್ಟಿದೆ ಅಂದರೆ ಅನಿವಾರ್ಯ ಆಗ್ಬಿಟ್ಟಿದೆ. ಆ ವ್ಯಕ್ತಿನ ಬಿಡೋಕ್ಕೂ ಆಗ್ತಾ ಇಲ್ಲ, ಆ ವ್ಯಕ್ತಿನ ದೂರ ಇಡ್ಲಿಕ್ಕೂ ಆಗ್ತಾ ಇಲ್ಲ. ಕೆಲವು ಕೆಲವು ಒತ್ತಡಗಳಾಗಿರ್ಬೋದು, ಕೆಲವು ಅನಿವಾರ್ಯತೆಗಳಾಗಿರ್ಬೋದು ನಿಮ್ಮನ್ನು ಕಾಡ್ತಾ ಇದ್ದಾವೆ. ಇಂಥ ಸಮಯದಲ್ಲಿ ನೀವು ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥ ಸಮಯದಲ್ಲಿ ಆ ಪ್ರಾರ್ಥನೆಯನ್ನು ನೀವು ಭಗವಂತನ, ಆ ಗುರುವಿನ ಪಾದಗಳಲ್ಲಿ ಶರಣಾಗ್ಸಿದ್ದೀರಾ ಅಂದರೆ ಮುಂದಿನ ದಿನಗಳಲ್ಲಿ ಈ ಪ್ರಕೃತಿಯೇ ಅಂತಹ ಕ್ರಿಯೆಯನ್ನು ಉತ್ಪತ್ತಿ ಮಾಡುತ್ತೆ. ಯಾಕಂದರೆ ನಿಮ್ಮ ನಿಷ್ಠೆ, ನಿಮ್ಮ ಶ್ರದ್ಧಾಪೂರ್ವಕವಾದ ಪ್ರಾರ್ಥನೆಯೇ ಆ ರೀತಿಯಾಗಿದೆ. ದಿನನಿತ್ಯ ಒಂದು ಭಕ್ತಿ ಭಾವದಿಂದ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ. ನನಗೆ ಈ ರೀತಿ ಸಮಸ್ಯೆ ಆಗಿದೆ, ನನಗೆ ಈ ರೀತಿ ಒಬ್ಬರಿಂದ ಸಮಸ್ಯೆ ಆಗ್ತಾ ಇದೆ, ಈ ರೀತಿಯ ಸಮಸ್ಯೆಯ ಸುಳಿಯಲ್ಲಿ ನಾನು ಸಿಲುಕಿದ್ದೀನಿ, ನಂದು ಯಾವುದು ತಪ್ಪಿಲ್ಲ, ಆದರೂ ಕೂಡ ಆ ತಪ್ಪಿನ ಸುಳಿಯಲ್ಲಿ ನನ್ನನ್ನು ಬೇಕಂತಲೇ ಸಿಕ್ಕಿಸಿದ್ದಾರೆ ಅನ್ನುವ ರೀತಿಯಲ್ಲಿ ನಿಮ್ಮ ಪ್ರಾರ್ಥನೆ ಶುದ್ಧವಾಗಿ ಬಾಬಾರವರ ಪಾದಗಳನ್ನು ತಲುಪುತ್ತಾ ಇರೋದ್ರಿಂದ ಈ ಪ್ರಕೃತಿಯೇ ಈ ಪ್ರಕೃತಿಯೇ ಅಂತಹ ಸಂದರ್ಭದಲ್ಲಿ ಒಂದು ಚಮತ್ಕಾರವನ್ನು ಮಾಡುತ್ತೆ. ಅದು ಕೂಡ ಆಶ್ಚರ್ಯಕರವಾದ ರೀತಿಯಲ್ಲಿ. ನೀವು ಅಂದ್ಕೊಂಡೇ ಇರೋದಿಲ್ಲ, ನನ್ನ ಜೀವನದಲ್ಲಿ ಆ ವ್ಯಕ್ತಿಯಿಂದ ಇಷ್ಟು ಬೇಗ ನನಗೆ ಮುಕ್ತಿ ಸಿಗುತ್ತೆ ಅಂತೇಳಿ ನೀವು ಅಂದ್ಕೊಂಡೇ ಇರೋದಿಲ್ಲ. ಆ ರೀತಿ ಒಂದು ಆ ರೀತಿ ಚಮತ್ಕಾರ ಆಗ್ಬಿಡುತ್ತೆ. ನಿಮ್ಮ ಜೀವನದಲ್ಲಿ ಯಾರೋ ಏನೋ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ತಡ್ಕೊಳಕ್ಕಾಗದೇ ಇರೋಷ್ಟು ಕಷ್ಟ ಕೊಡ್ತಾ ಇದ್ದಾರೆ, ಆದರೆ ಅದರಿಂದ ಹೊರಗೆ ಬರೋಕ್ಕೆ ನಿಮಗೆ ದಾರಿನೇ ಇಲ್ಲ, ಅನಿವಾರ್ಯದಿಂದ ನೀವು ಜೀವಿಸ್ತಾ ಇದ್ದೀರಾ. ಇಂಥ ಸಮಯದಲ್ಲಿ ಇಂತಹ ಸಮಯದಲ್ಲಿ ನಿಮ್ಮ ನಿಷ್ಠೆ ತುಂಬಿದ ಶ್ರದ್ಧಾಪೂರ್ವಕವಾದ ಪ್ರಾಮಾಣಿಕ ಪ್ರಾರ್ಥನೆ ಇರುತ್ತಲ್ಲ, ಅದಕ್ಕೆ ಈ ಪ್ರಕೃತಿಯ ರೂಪದಲ್ಲಿ ನಿಮಗೆ ಸಹಾಯ ಸಿಗುವಂತೆ ಮಾಡ್ತಾರೆ ಆ ಗುರುವು, ಈ ಬ್ರಹ್ಮಾಂಡದ ಶಕ್ತಿ ಸ್ನೇಹಿತರೆ. ಅಂದರೆ ಅನಿವಾರ್ಯವಾಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಪವಾಡವೇ ನಡೆಸ್ಬಿಡ್ತಾರೆ. ಅಂದರೆ ಆ ವ್ಯಕ್ತಿ ಎಲ್ಲಿಗೋ ಹೋಗೋದು, ಆ ವ್ಯಕ್ತಿ ತನ್ನಿಂದ ತಾನೇ ಯಾವುದೋ ಒಂದು ರೂಪದಲ್ಲಿ ನಿಮ್ಮಿಂದ ದೂರ ಆಗ್ಬಿಡ್ತಾರೆ ಇದ್ದಕ್ಕಿದ್ದ ಹಾಗೆ, ನೀವು ಅನ್ಕೊಂಡೇ ಇರೋದಿಲ್ಲ. ಆ ಕ್ಷಣವೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿ ಕೊಟ್ಟಿರ್ತಾರೆ ಬಾಬಾ. ಅಂದರೆ ನೀವಿಷ್ಟು ದಿನ ಏನು ಶ್ರಮ ಪಟ್ಟಿರ್ತೀರಲ್ಲ, ಒದ್ದಾಡಿರ್ತೀರಲ್ಲ, ನನಗೆ ಯಾವಾಗ ಈ ಸಮಸ್ಯೆಗಳಿಂದ ಹೊರಗೆ ತರ್ತೀರಾ ಅಂತೇಳಿ ನೀವು ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡಿರ್ತೀರಲ್ಲ, ಆ ಸಮಯ ಬಂದಾಗಿದೆ. ಆ ಪ್ರಾರ್ಥನೆಗೆ ಫಲ ಸಿಗುವ ಸಮಯ ಬಂದಾಗಿದೆ. ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಕೆಲವು ಸಮಸ್ಯೆಗಳು ಕೊನೆಗೊಳ್ತವೆ, ಕೆಲವು ವ್ಯಕ್ತಿಗಳು ಕೂಡ ಕೊನೆಗೊಳ್ತಾರೆ. ಅಂದರೆ ನಿಮಗೆ ಅತ್ಯಂತ ಹಿಂಸೆಯನ್ನು ಕೊಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಬದುಕಲೇಬಾರ್ದು, ನೆಮ್ಮದಿಯಾಗಿರಬಾರ್ದು ಅಂತೇಳಿ ತುಂಬ ಹಿಂಸೆ ಮಾಡ್ತಾ ಇದ್ದಾರಲ್ಲ, ಆ ವ್ಯಕ್ತಿ ಆದಷ್ಟು ಬೇಗನೆ ನಿಮ್ಮಿಂದ ದೂರವಾಗ್ತಾರೆ. ಅದು ಯಾವ ರೀತಿ ಅಂತೇಳಿ ಗೊತ್ತಿಲ್ಲ. ಒಟ್ಟು ಬಾಬಾರವರಿಂದ ಇದೇ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಅಂತಹ ಸಮಸ್ಯೆಯಲ್ಲಿ ಇದ್ದೀರೋ ಅವರು ಬಾಬಾರವರ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನೀವು ಆ ಬದಲಾವಣೆಯನ್ನು ಕಾಣ್ತೀರಾ. ಬಾಬಾರವರು ನಿಮ್ಮ ಜೀವನದಲ್ಲಿ ಇದ್ದಾರೆ, ಖಂಡಿತವಾಗಿ ಅದರ ಅನುಭೂತಿಯನ್ನು ನಿಮಗೆ ಮೂಡಿಸ್ತಾರೆ. ಹಾಗೆ ಕೆಲವರ ವಿಚಾರದಲ್ಲಿ ಇಲ್ಲಿ ಒಂದು ಎನರ್ಜಿ ರೆಸಿನೇಟ್ ಆಗ್ತಾ ಇದೆ. ಏನಪ್ಪಾ ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ವ್ಯಕ್ತಿಗಳಾಗಿರ್ಬೋದು ನಿಮಗೆ ಇಷ್ಟ ಇಲ್ಲದೆ ಪ್ರವೇಶ ಮಾಡಿದ್ದಾರೆ, ಇಲ್ಲ ನೀವೇ ಅವರ ಜೀವನದಲ್ಲಿ ಪ್ರವೇಶ ಮಾಡುವಂಥ ಸಮಯ ಬಂದ್ಬಿಟ್ಟಿತ್ತು. ಹಾಗಾಗಿ ಅನಿವಾರ್ಯವಾಗಿ ನೀವು ಅವರ ಜೀವನದಲ್ಲಿ ಪ್ರವೇಶ ಮಾಡಿದಿರಿ, ಇಲ್ಲ ಅವ್ರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಈ ಸಮಯದಲ್ಲಿ ನಿಮಗೆ ತುಂಬ ಕೆಟ್ಟದು ಅಂತೇಳಿ ಅನ್ನಿಸ್ತಾ ಇದೆ. ಆದರೆ ಅದು ಮುಂದಿನ ದಿನಗಳಲ್ಲಿ ನಿಮಗೆ ಅರಿವಾಗತ್ತೆ, ನನಗೇನು ಸಿಕ್ಕಿದೆಯೋ ಅದು ಒಳ್ಳೆಯದೇ, ಅದಕ್ಕೆ ಸಿಕ್ಕಿದ್ದು, ನಾನು ಮಾಡಿದ ಪ್ರಾರ್ಥನೆಗೆ ಫಲ ಈ ರೀತಿಯಾಗಿ ಸಿಕ್ಕಿದೆ ಅನ್ನುವ ಅರಿವು ಉಂಟಾಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ. ಅಂದರೆ ಯಾವ ವಿಚಾರದಲ್ಲಿ ನೀವು ತೀರ್ಮಾನ ತಗೊಳಕ್ಕಾಗಲೇ ಇಲ್ಲ, ಅಂತಹ ಸಮಯದಲ್ಲಿ ಆ ಗುರುವೇ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಅವರೇ ಒಂದು ತೀರ್ಮಾನವನ್ನು ಮಾಡಿ ಒಂದು ಘಟನೆಯನ್ನು ಘಟಿಸುವಂತೆ ಮಾಡಿದ್ದಾರೆ. ಆ ಘಟನೆಯಿಂದ ಈ ಸಮಯದಲ್ಲಿ ನೀವು ಅತೃಪ್ತಿಯನ್ನು ಹೊಂದಿದ್ದೀರಾ, ಇಲ್ಲ ಅಂತಲ್ಲ. ಯಾಕೆ ಹೀಗಾಯಿತು, ನಾನು ಆಸೆ ಪಟ್ಟಿದ್ದೆ ಒಂದು, ಆದರೆ ನನ್ನ ಜೀವನದಲ್ಲಿ ನಡೆದದ್ದೇ ಒಂದು ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಆದರೆ ಮುಂದಿನ ದಿನಗಳಲ್ಲಿ ಅದು ನಿಮಗೆ ಒಳ್ಳೆಯದು ಅಂತ ಹೇಳಿ ನೀವೇ ಒಪ್ಕೊಳ್ಳುವಂಥ ಪರಿಸ್ಥಿತಿ ಕ್ರಿಯೇಟ್ ಆಗತ್ತೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ತಾಳ್ಮೆಯಿಂದ ಕಾಯಿರಿ, ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶವೇ ನಿಮಗೆ ಸಿಗುತ್ತೆ. ಯಾವುದೇ ಕಾರಣಕ್ಕೂ ದುಡುಕಿನ ನಿರ್ಧಾರ ತೆಗೆದುಕೊಳ್ಳುವುದು ಬೇಡ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ವಿಚಾರದ ಸಮಸ್ಯೆಯಲ್ಲಿದ್ದಾರೋ ಅವರಿಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನೀವು ಬಹಳ ದೊಡ್ಡ ಬದಲಾವಣೆಯನ್ನ ಕಾಣ್ತೀರಾ. ಗುರುವಿನ ಪ್ರೇಮ ನಿಮ್ಮ ಜೊತೆ ಇದೆ, ನೀವು ಭಾಗ್ಯಶಾಲಿಯಾಗಿದ್ದೀರಾ. ನೀವು ಅತ್ಯಂತ ಕಠಿಣ ಸ್ಥಿತಿಯಲ್ಲೇ ಇರಲಿ, ಎಂತಹ ಸಮಸ್ಯೆಗಳಿಗೆ ಒಳಪಟ್ಟಿರಲಿ, ಯಾರು ನಿಮ್ಮನ್ನು ಸಂಭಾಳಿಸಲಿಕ್ಕೆ ಸಾಧ್ಯ? ಜನರು ಎಷ್ಟೊತ್ತು ಒಂದು ಐದು ನಿಮಿಷ ಹತ್ತು ನಿಮಿಷಗಳ ಕಾಲ ನಮ್ಮ ಜೊತೆಗಿದ್ದು, ಇಲ್ಲ ಅಂದರೆ ಒಂದು ದಿನ ಬಿಡುವು ಮಾಡಿಕೊಂಡು ನಮ್ಮ ಜೊತೆಗಿದ್ದು ಸಮಾಧಾನ ಹೇಳ್ಬೋದು, ಪ್ರೇರಣೆ ಕೊಡ್ಬೋದು. ಆದರೆ ನಿಮ್ಮ ಜೊತೆಗೆ ಶಾಶ್ವತವಾಗಿ ಒಂದು ಪ್ರೇರಣೆಯಾಗಿ ಆತ್ಮಸಾಕ್ಷಿಯ ರೂಪದಲ್ಲಿ ಆ ಭಗವಂತ, ಆ ಗುರುವು, ನೀವು ನಂಬಿದ ದೈವ ನಿಮ್ಮ ಜೊತೆಗಿರುತ್ತೆ. ಹಾಗಾಗಿ ಮನುಷ್ಯರ ಮೇಲೆ ನಂಬಿಕೆ ಇಡೋದಕ್ಕಿಂತ ನೀವು ನಂಬಿದ ಗುರುವಿನ ಮೇಲೆ, ದೈವದ ಮೇಲೆ ನಂಬಿಕೆ ಇಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗತ್ತೆ, ಅದಕ್ಕೆ ತಕ್ಕ ಹಾಗೆ ಬೆಳಕು ಕಾಣಿಸುತ್ತೆ. ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ನಿಧಾನವಾಗಿ ಒಂದೊಂದಾಗಿ ಬಗೆಹರಿಯುತ್ತವೆ. ಹಾಗೆ ಕೆಲವರು ಯಾವುದೋ ಒಂದು ವ್ಯಕ್ತಿಗಾಗಿ ಕಾಯ್ತಾ ಇದ್ದಾರೆ, ನಮ್ಮ ಜೀವನದಲ್ಲಿ ಅವರು ಮರಳಿ ಬರಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಶುದ್ಧ ಪ್ರಾರ್ಥನೆಗೆ ಫಲವೆಂಬಂತೆ ನಿಮ್ಮ ಕಡೆ ಅವರು ಆಕರ್ಷಣೆ ಆಗ್ತಾರೆ. ಅವರ ತಪ್ಪಿನ ಅರಿವಾಗಿ ಅವರು ನಿಮ್ಮನ್ನು ಹುಡುಕಿ ನಿಮ್ಮ ಬಳಿ ಬರ್ತಾರೆ ಅನ್ನುವ ಮೆಸೇಜ್ ಇಲ್ಲಿ ಕಾಣಿಸ್ತಾ ಇದೆ. ಇದರಲ್ಲೂ ಕೂಡ ನಿಮ್ಮದೇ ಶ್ರಮ ಇದೆ. ಅಂದರೆ ನೀವು ದಿನನಿತ್ಯ ಅವರಿಗೋಸ್ಕರ ಹಂಬಲಿಸ್ತಾ ಇದ್ದೀರಾ, ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಮುಂದೆ ಎಲ್ಲ ಸರಿಯಾಗುತ್ತೆ, ಅವ್ರ ಜೊತೆ ಒಂದು ಒಳ್ಳೆ ಜೀವನವನ್ನು ನಡೆಸ್ತೀನಿ ಅಂತೇಳಿ ನೀವು ಬಾಬಾರವರ ಪಾದಗಳಲ್ಲಿ ಈ ವಿಚಾರವನ್ನು ಶರಣಾಗ್ಸಿದ್ದೀರಾ. ಅದಕ್ಕೋಸ್ಕರ ಮತ್ತೊಂದು ಅವಕಾಶವನ್ನು ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ದೃಢ ವಿಶ್ವಾಸದಿಂದ ಮಾಡಿದ ಪ್ರಾರ್ಥನೆಗಳು ನಿಮಗೆ ಈ ಸಮಯದಲ್ಲಿ ಈಡೇರುವ ಸಾಧ್ಯತೆ ಹೆಚ್ಚಿದೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈಡೇರ್ತವೆ ಅನ್ನುವ ಮೆಸೇಜೇ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ. ಹಾಗೆ ಬಾಬಾರವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಆಶೀರ್ವಾದ ಕೂಡ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾವುದಾದ್ರೂ ರೂಪದಲ್ಲಿ ನಿಮ್ಮ ಮನೆಗೆ ಬಾಬಾರವರು ಬರ್ತಾರೆ. ಅದು ಪ್ರಸಾದದ ರೂಪದಲ್ಲಾಗಿರ್ಬೋದು, ಫೋಟೋ ರೂಪದಲ್ಲಾಗಿರ್ಬೋದು, ಮೂರ್ತಿ ರೂಪದಲ್ಲಾಗಿರ್ಬೋದು, ಇನ್ಯಾವುದೋ ಒಂದು ಹೆಸರಿನ ಮೂಲಕವಾದರೂ ಗೊತ್ತಿಲ್ಲ. ಬಾಬಾ ಆದಷ್ಟು ಬೇಗನೆ ಇನ್ನು ಐದು ದಿನಗಳಲ್ಲಿ ನಿಮ್ಮ ಮನೆಯನ್ನು ಪ್ರವೇಶ ಮಾಡ್ತಾರೆ. ಇದರಿಂದ ನಿಮ್ಮ ಮನಸ್ಸಲ್ಲಿ ದೃಢ ವಿಶ್ವಾಸ ಮೂಡೋದ್ರ ಜೊತೆಗೆ ನಿಮ್ಮ ಮನೆಯ ವಾತಾವರಣ ಕೂಡ ಬದಲಾಗತ್ತೆ. ಒಂದು ದಿನ ನಿಮ್ಮ ಜೀವನದಲ್ಲಿ ಕೆಟ್ಟದಾಗಿರಬಹುದು, ಆದರೆ ಇಡೀ ಜೀವನವೇ ಕೆಟ್ಟದಾಗೋದಿಲ್ಲ ಅನ್ನುವ ನಂಬಿಕೆಯಿಂದ ನೀವು ಮುಂದೆ ಸಾಗಿದಾಗ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯ ರೂಪದಲ್ಲಿ ಬಾಬಾ ನಿಮ್ಮ ಮನೆಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೊತೆ ಒಂದು ಅಸಾಧಾರಣ ಘಟನೆ ಘಟಿಸುತ್ತದೆ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಪರಿವರ್ತನೆ ಸಿಗತ್ತೆ. ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ಸಮಸ್ಯೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು ಬಹಳವಾಗಿ ಕಾಡ್ತಾ ಇದ್ದಾವೆ ಅಂದರೆ ಆ ಸಮಸ್ಯೆಗಳು ಕೊನೆಗೊಳ್ಳುವ ಸಮಯ ಬಂದಿದೆ ಅಂತಲೇ ಅರ್ಥ. ನಿಮ್ಮ ಸುತ್ತ ಇರುವ ಗುರುವಿನ ದಿವ್ಯಶಕ್ತಿಗಳು ಆ ಸಮಸ್ಯೆಗಳನ್ನು ಕೊನೆಗೊಳ್ಳಿಸುವ ಹಂತಕ್ಕೆ ತಂದಿದ್ದಾವೆ. ಹಾಗಾಗಿ ಅವು ಬಹಳ ವೇಗದಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಆದರೆ ಅವು ಮಾಯವಾಗುವ, ಅದೃಶ್ಯವಾಗುವ, ಅಂದರೆ ಕೊನೆಗೊಳ್ಳುವ ಸಮಯ ಬಂದಿದೆ. ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಸಮಸ್ಯೆ ಅತಿರೇಕವಾಗಿದೆ ಅಂದರೆ ಖಂಡಿತವಾಗಿಯೂ ಅದು ಅಂತ್ಯಗೊಳ್ಳುವ ಸಮಯ ಬಂದಿದೆ ಅನ್ನುವ ವಿಶ್ವಾಸ ಇರಲಿ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರಿಂದ ರೆಸಿನೇಟ್ ಆಗ್ತಾ ಇದೆ. ನೀವು ಬಾಬಾರವರಲ್ಲಿ, ನೀವು ನಂಬಿದ ದೇವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಟು ನಡೀತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ನಿಮ್ಮ ಕೈಯನ್ನು ಬಿಡೋದಿಲ್ಲ, ಬಿಡ್ಲಿಕ್ಕೂ ಸಾಧ್ಯ ಇಲ್ಲ ಅನ್ನೋ ಭರವಸೆಯ ಸಂದೇಶ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಪರಿಪೂರ್ಣವಾಗಿ ನಾನು ನಿಮ್ಮ ಜೊತೆಗೇ ಇದ್ದೇನೆ, ನಾನು ನಿಮ್ಮ ಕೈ ಹಿಡಿದು ನಡೆಸುತ್ತಿದ್ದೇನೆ, ನೀನು ಭಾಗ್ಯಶಾಲಿಯಾಗಿರುವೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ. ನೀನು ನನ್ನ ಯೋಜನೆಯ ಒಂದು ಭಾಗವಾಗಿರುವೆ, ನಿನ್ನ ಜೀವನ ಮಹತ್ವಪೂರ್ಣ ತಿರುವು ತೆಗೆದುಕೊಳ್ಳಲು ಶುರುವಾಗಿದೆ, ಧೈರ್ಯವಾಗಿ ಮುಂದೆ ಸಾಗು. ನಿನ್ನನ್ನು ನಾಲ್ಕು ಕಡೆಯಿಂದ ನನ್ನ ಸಕಾರಾತ್ಮಕ ಊರ್ಜೆಗಳು ರಕ್ಷಣೆ ಮಾಡುತ್ತಿವೆ, ಅದರ ಅನುಭೂತಿ ಕೂಡ ನಿಮಗೆ ಆಗ್ತಾ ಇದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಬರ್ತಾ ಇದೆ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಹೊಸ ರೀತಿಯ ಅನುಭವವನ್ನು ಪಡೆದುಕೊಳ್ತೀರಾ.
ಇದಕ್ಕೆ ಕಾರಣ ನಿಮ್ಮ ಆಧ್ಯಾತ್ಮಿಕ ಪಯಣ ಶುರುವಾಗಿರೋದೇ ಕಾರಣ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ. ಕೆಲವು ಹಳೆಯ ಬಂಧನಗಳಿಂದ ನೀವು ಕಳಚ್ಕೊಳ್ತಾ ಇದ್ದೀರಾ, ಮುಕ್ತಿ ಸಿಗ್ತಾ ಇದೆ ನಿಮಗೆ. ಕೆಲವು ಜನರ, ಕೆಲವು ಸಂಬಂಧಗಳ ಸ್ವಭಾವಗಳು ಕೂಡ ಈಗ ನಿಮಗೆ ತಿಳಿದಿರೋದ್ರಿಂದ ನೀವು ಯಾವ ತೀರ್ಮಾನವನ್ನು ತೆಗೆದುಕೊಳ್ಬೇಕು, ಯಾವ ರೀತಿ ನಾನು ಬದುಕಬೇಕು, ಯಾವ ರೀತಿಯಲ್ಲಿ ನಾನು ಮೌನವಾಗಿರಬೇಕು ಅನ್ನೋದನ್ನು ನೀವು ಕಂಡುಕೊಳ್ತಾ ಇದ್ದೀರಾ. ಇದರಿಂದ ನಿಮ್ಮಲ್ಲಿ ಈಗ ಭಯ ದೂರವಾಗ್ತಾ ಇದೆ. ಸಮಯದಲ್ಲಿ ನೀವು ಕತ್ತಲೆಯಲ್ಲೂ ಕೂಡ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ವಿಶ್ವಾಸದಿಂದ ಮುಂದೆ ಹೆಜ್ಜೆ ಇಡ್ತಾ ಇದ್ದೀರಾ. ಇದೇ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರವನ್ನು ಸೃಷ್ಟಿ ಮಾಡಿಕೊಡುತ್ತೆ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಜೀವನ ಕೆಲವು ನಿರಾಸೆಗಳಿಂದ ಕೂಡಿದೆ. ಹಾಗೆ ಕೆಲವರ ಜೀವನದಲ್ಲಿ ತುಂಬ ಕಠಿಣ ದಾರಿಗಳನ್ನು ಕಾಣ್ತಾ ಇದ್ದೀರಾ. ಅಂದರೆ ಜೀವನದಲ್ಲಿ ಎಷ್ಟೇ ರೀತಿಯಲ್ಲೂ ಒಳ್ಳೇದಾಗಬೇಕು ಅಂತೇಳಿ ನೀವು ಪ್ರಯತ್ನ ಪಟ್ಟರೂ ಕೂಡ ಒಂದಲ್ಲ ಒಂದು ರೀತಿಯ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಇದಕ್ಕೆ ನನ್ನ ಉದಿಯೇ ಪರಿಹಾರವಾಗಿದೆ. ಅದನ್ನು ಧಾರಣೆ ಮಾಡು, ಅದನ್ನು ಸೇವನೆ ಮಾಡು, ನಿನ್ನ ಮನೆಯಲ್ಲಿ ರಕ್ಷಣೆಯಾಗಿ ಇಟ್ಕೋ, ಖಂಡಿತವಾಗಿಯೂ ನನ್ನ ರಕ್ಷಣೆ ನಿನಗೆ ಸಿಗುವ ಅನುಭೂತಿ ಉಂಟಾಗುತ್ತದೆ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ವಿಚಾರದಲ್ಲಿ ಇಲ್ಲಿ ಇನ್ನೊಂದು ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ. ನೀನು ನನ್ನನ್ನು ಬಂದು ಸೇರಲು, ಅಂದರೆ ನನ್ನ ಶಿರ್ಡಿಗೆ ನನ್ನನ್ನು ಕಾಣಲು ಬರಲು ಬಹಳ ಹವಣಿಸುತ್ತಿದ್ದೀಯಾ. ಆದಷ್ಟು ಬೇಗನೆ ನಾನು ಕೂಡ ನಿನ್ನನ್ನು ಕರೆಸಿಕೊಳ್ಳುವ ಸಿದ್ಧತೆಯನ್ನು ಮಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ನಿನ್ನನ್ನು ನಾನು ನನ್ನ ದ್ವಾರಕಾಮಾಯಿಯಲ್ಲಿ ಸಂದರ್ಶಿಸುತ್ತೇನೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಕೆಲವರ ವಿಚಾರದಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ ಈ ಸಮಯದಲ್ಲಿ. ಹಾಗೆ ಇಲ್ಲಿ ಇನ್ನೊಂದು ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಕೆಲವರು ತುಂಬ ಶ್ರಮ ಪಡ್ತಾ ಇದ್ದೀರಾ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸದಲ್ಲಿ ನೀವು ಉನ್ನತಿಯನ್ನು ಪಡಿಬೇಕು, ಇಲ್ಲ ಯಾವುದೋ ವಿಚಾರವನ್ನು ನಿಮ್ಮ ಜೀವನದಲ್ಲಿ ನೀವು ಹೊರಗೆ ಹಾಕಬೇಕು, ಇಲ್ಲ ಅದನ್ನು ಪಡ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ನೀವು ಬಹಳವಾಗಿ ಒಂದು ಶ್ರಮವನ್ನು ಪಡ್ತಾ ಇದ್ದೀರಾ. ಅದು ಪೂಜೆ ಮಾಡೋದಾಗಿರ್ಬೋದು, ನಾಮಸ್ಮರಣೆ ಮಾಡೋದಾಗಿರ್ಬೋದು, ಇಲ್ಲ ಆ ವಿಚಾರದ ಮೇಲೆ ತುಂಬ ಫೋಕಸ್ ಮಾಡಿ ಕಾನ್ಸಂಟ್ರೇಟ್ ಮಾಡಿ ಒಂದು ವರ್ಕ್ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ನೀವು ಮಾಡ್ತಾ ಇರುವ ಕೆಲಸ ವ್ಯರ್ಥವಾಗೋದಿಲ್ಲ. ಯಾರೇ ನಿಮ್ಮ ವಿರುದ್ಧವಾಗಿದ್ದರು, ಎಲ್ಲರೂ ಕೂಡ ನಿಮ್ಮ ವಿರುದ್ಧವಾಗಿ ನಿಂತರೂ ಕೂಡ ನಾನು ಮಾತ್ರ ನಿಮ್ಮ ಕೈಯನ್ನು ಬಿಡೋದಿಲ್ಲ, ಒಂಟಿಯಾಗಿಲ್ಲ, ನಿನ್ನ ಜೊತೆ ನನ್ನ ಶಕ್ತಿಗಳಿವೆ, ನನ್ನ ಮಾರ್ಗದರ್ಶನ ಇದೆ, ಖಂಡಿತವಾಗಿಯೂ ನೀನು ಗೆಲುವನ್ನು ಕಾಣ್ತೀಯಾ ಅನ್ನೋ ಮೆಸೇಜ್ ಬಾಬಾರವರ ಕಡೆಯಿಂದ ಇಲ್ಲಿ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಪ್ರತಿ ಕಷ್ಟದಲ್ಲೂ ನಾನಿದ್ದೇನೆ, ನಿನ್ನ ಪ್ರತಿ ಸುಖದಲ್ಲೂ ನಾನಿದ್ದೇನೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮ್ಗಾಗಿ ಸಿಗ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನನ್ನ ಜೀವನ ಪೂರ್ತಿಯಾಗಿ ಕತ್ತಲೆಯಲ್ಲೇ ಮುಳುಗೋಗ್ಬಿಟ್ಟಿದೆ, ಏನೂ ದಾರಿನೇ ಕಾಣ್ತಾ ಇಲ್ಲ, ಏನು ಮಾಡಬೇಕು ಅಂತೇಳಿ ತಿಳಿತಾ ಇಲ್ಲ ಅಂತೇಳಿ ಯಾರೆಲ್ಲ ಅನ್ಕೊಂಡಿದ್ರೋ ನಿಮ್ಮ ಜೊತೆ ನಾನಿರುವ ಅನುಭೂತಿಯನ್ನು ನೆನಪು ಮಾಡ್ಕೊಳ್ಳಿ. ಖಂಡಿತವಾಗಿ ಆ ಸಮಯದಲ್ಲಿ ಮುಂದಿನ ದಾರಿ ನಿಮಗೆ ಗೋಚರಿಸುತ್ತೆ. ನಿನ್ನ ಮನಸ್ಸಿಗೆ ಸಂತೋಷ, ಭರವಸೆ ನೀಡಲು ನಾನು ಬರುತ್ತಿದ್ದೇನೆ, ಸ್ವಯಂ ನಾನೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ, ಯಾವುದಕ್ಕೂ ಚಿಂತೆ ಮಾಡಬೇಡ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಇವತ್ತಿನ ಟ್ಯಾರೋ ಸಂದೇಶದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇಂತಹ ಕಠಿಣತೆ ತುಂಬಿದ ಸಮಯ ಬಂದಾಗಲೂ ನೀನು ನನ್ನ ನೆನಪು ಮಾಡ್ಕೋ, ಸಾಯಿ ಅಂತ ಹೇಳಿ ಕೂಗು, ಖಂಡಿತವಾಗಿಯೂ ನಾನು ನಿನ್ನ ಸಹಾಯಕ್ಕಾಗಿ ಧಾವಿಸಿ ಬರ್ತೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿನ್ನ ಜೀವನದಲ್ಲಿ ಎಲ್ಲ ಮುಗಿದಿದೆ ಅಂತ ಹೇಳಿ ಅನ್ಕೊಳ್ಬೇಡ, ಇಲ್ಲಿಂದಲೇ ನಿನ್ನ ಜೀವನ ಶುರುವಾಗತ್ತೆ, ಇದು ನನ್ನ ಭರವಸೆ, ನಿರಾಸೆಗೊಳ್ಳಬೇಡ, ಮುಂದಿನ ಜೀವನದ ಬಗ್ಗೆ ಒಂದು ಕನಸು ಕಾಣು, ಖಂಡಿತವಾಗಿಯೂ ಆ ಕನಸನ್ನು ನಾನು ನನಸು ಮಾಡಿಕೊಡ್ತೀನಿ ಅನ್ನುವ ಭರವಸೆ ಕೂಡ ಇಲ್ಲಿ ಬಾಬಾರವರು ಒಂದು ವಿಶ್ವಾಸದ ರೂಪದಲ್ಲಿ, ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಾನು ನಿನ್ನ ಪ್ರತಿ ಅವಶ್ಯಕತೆಯನ್ನು ಪೂರೈಸ್ತೀನಿ. ಭೌತಿಕವಾಗಿರ್ಬೋದು, ಮಾನಸಿಕ, ಆಧ್ಯಾತ್ಮಿಕ ಎಲ್ಲ ರೀತಿಯಲ್ಲೂ ನಿನ್ನ ಅವಶ್ಯಕತೆಗಳನ್ನು ಸ್ವಯಂ ನಾನೇ ಪೂರ್ತಿ ಮಾಡಿಕೊಡುತ್ತೇನೆ. ಬಾಬಾರವರ ಮೆಸೇಜ್ ಇಲ್ಲಿ ಹೀಗಿದೆ ಸ್ನೇಹಿತರೆ, ನೀವು ನನ್ನನ್ನು ನಂಬಿ ನಡೀತಾ ಇದ್ದೀರಿ ಅಂದರೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೂ ನನ್ನ ಮೇಲೆ ನಂಬಿಕೆ ಇಟ್ಟು ತೆಗೆದುಕೊಂಡಾಗ ಆ ವಿಚಾರಗಳಲ್ಲಿ ನಿಮಗೆ ಸೋಲಾಗೋದಿಲ್ಲ. ಮೋಸ ಆಗೋ ಹಾಗಿದ್ರೂ ಆ ಮೋಸವನ್ನು ನಾನು ತಡೀತೀನಿ, ಶಕ್ತಿ ನನ್ನ ನಾಮಕ್ಕಿದೆ, ಅಂದರೆ ನನ್ನ ಹೆಸರಿಗಿದೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಸರಿ ತಪ್ಪುಗಳನ್ನು ಅರಿತುಕೊಳ್ಳುವಂತಹ ಸ್ವಭಾವವನ್ನು ನಿನ್ನಲ್ಲಿ ನಾನು ಸಮರ್ಥವಾಗಿಸಿರುವೆ, ಹೆದರುವ ಅವಶ್ಯಕತೆ ಇಲ್ಲ, ನೇರವಾಗಿ ಮುಂದೆ ಸಾಗು, ಧೈರ್ಯದಿಂದ ಬಂದಿರುವ ಸವಾಲುಗಳನ್ನು ಎದುರಿಸಿ ನಿಲ್ಲು, ನಿನ್ನ ಜೊತೆ ನಾನು ನಿಂತಿರುವ ಅನುಭವವೂ ಕೂಡ ಆಗುತ್ತದೆ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿನ್ನ ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಪ್ರಾರ್ಥನೆ ಈಡೇರುವಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ ಅಂದರೆ ನಿನ್ನನ್ನು ನೋಯಿಸುವ ಉದ್ದೇಶವಲ್ಲ ಅದು. ನಿನಗೆ ಕೆಲವು ಜನರ ಪರಿಸ್ಥಿತಿಗಳ ಅನುಭವವನ್ನು ಮಾಡಿಸುವ ಸಣ್ಣ ಪರೀಕ್ಷೆಯಾಗಿದೆ. ಅದನ್ನು ನೀನು ಅರ್ಥ ಮಾಡಿಕೊಂಡ ಮರುಕ್ಷಣವೇ ನಿನ್ನ ಜೀವನದಲ್ಲಿ ಒಂದು ಅದ್ಭುತ ದಿವ್ಯ ಘಟನೆ ಘಟಿಸುತ್ತೆ. ಅದರಿಂದ ನಿನ್ನ ಜೀವನಕ್ಕೆ ಪರಿಪೂರ್ಣವಾದ ನೆಮ್ಮದಿ, ಸಂತೋಷ ಸಿಗುತ್ತೆ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಯಾರೆಲ್ಲ ಈ ಚಿಂತೆಯಲ್ಲಿದೆ, ಬೇರೆಯವರಿಗೆ ನೋವಾಗುವಂಥ ಮಾತುಗಳನ್ನು ಆಡಬೇಡ. ನನ್ನ ಮಗುವಾಗಿರುವ ನಿನ್ನ ಹೃದಯವೂ ಕೂಡ ಶುದ್ಧವಾಗಿರಬೇಕು ಅನ್ನೋದು ನನ್ನ ಆಸೆಯಾಗಿದೆ ಅನ್ನುವ ಆಸೆಯನ್ನು ಕೂಡ ಇಲ್ಲಿ ಬಾಬಾರವರು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಹೇಗಿರಬೇಕು, ಬೇರೆಯವರು ಏನೇ ಮಾಡಿದರೂ ಅವರಿಗೆ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮೋಸ ಮಾಡುವ ಉದ್ದೇಶವನ್ನು ಹೊಂದಿರಬಾರ್ದು. ನನ್ನಂತೆ ನಿನ್ನ ಹೃದಯ ಕೂಡ ಮೃದುವಾಗಿರಬೇಕು, ಸ್ವಚ್ಛವಾಗಿರಬೇಕು, ಪವಿತ್ರವಾಗಿರಬೇಕು ಅಂತ ಹೇಳಿ ಬಾಬಾ ಇಲ್ಲಿ ಬಯಸ್ತಾ ಇದ್ದಾರೆ. ಪವಿತ್ರವಾದ ಹೃದಯಕ್ಕೆ ಪವಿತ್ರವಾದ ಅವಕಾಶಗಳೇ ಸಿಗ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸೊನೇಟ್ ಆಗ್ತಾ ಇದೆ. ಈಗಿರುವ ನಿನ್ನ ಗೊಂದಲದ ಪರಿಸ್ಥಿತಿಯನ್ನು ಮುಂದಿನ ಐದು ದಿನಗಳಲ್ಲಿ ನಾನು ಸಂಪೂರ್ಣವಾಗಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮಟ್ಟಕ್ಕೆ ಪರಿವರ್ತನೆ ಮಾಡಿಕೊಡುತ್ತೇನೆ. ಆ ಮಾರ್ಗದರ್ಶನ ನಿನಗೆ ಸಿಗುತ್ತದೆ. ಹಾಗೆ ನೀನು ಬಯಸುತ್ತಿರುವ ಸಹಾಯ ಕೂಡ ನಿನ್ನೆದುರಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಮಾತುಗಳಿಂದ ನಾನು ಎಂದಿಗೂ ಹಿಂದೆ ಸರಿಯುವುದಿಲ್ಲ ಅನ್ನುವ ಭರವಸೆಯ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀನು ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಪ್ರಾರ್ಥನೆಯನ್ನು ಮಾಡುತ್ತಲೇ ಇರು. ನೀನು ನನ್ನ ಹೆಸರು ನಿನ್ನ ನಾಲಿಗೆಯ ಮೇಲೆ ನುಡಿಯಲು ಶುರು ಮಾಡಿರುವೆ ಎಂದರೆ ನೀನು ಪವಿತ್ರವಾದ ಆತ್ಮವೇ ಆಗಿರುವೆ. ಹಾಗಾಗಿಯೇ ನೀನು ನನ್ನ ಆಯ್ಕೆಯಾಗಿರುವೆ. ನಿನ್ನ ಜೀವನದಲ್ಲಿ ಕೆಲವು ಬದಲಾವಣೆಗಳಾಗುವ ಹಂತವನ್ನು ನೀನು ತಲುಪಿದ್ದೀಯಾ. ಈ ಸಮಯದಲ್ಲಿ ಧೃತಿಗೆಡದೆ ಮುಂದೆ ಸಾಗು, ನನ್ನ ಪ್ರಾರ್ಥನೆಯನ್ನು ಮಾಡು, ನನ್ನ ಭೇಟಿ ಮಾಡು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಕೆಲವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ವಿಚಾರದಲ್ಲಿ ತುಂಬ ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ನಿಮ್ಮ ಸಂಬಂಧಿಕರ ಹತ್ರ, ಅಂದರೆ ನಿಮ್ಗೆ ಯಾರೋ ಒಂದು ಆಸ್ತಿಯನ್ನು ಕೊಡಬೇಕು, ನಿಮ್ಮದೇ ಆದ ಆಸ್ತಿ ಅದು, ನಿಮ್ಮದೇ ಆದ ಹಣ, ನಿಮ್ಮದೇ ಆದ ಸಂಪತ್ತು ಕೊಡಬೇಕಾಗಿರತ್ತೆ. ಅಂಥ ಸಮಯದಲ್ಲಿ ಅವರಿಗೆ ಕೇಳ್ತಾ ಇದ್ದೀರಾ ನೀವು, ಆದರೆ ಅವರು ಈ ಸಮಯದಲ್ಲಿ ಕೊಡಲಿಕ್ಕೆ ನಿರಾಕರಿಸ್ತಾ ಇದ್ದಾರೆ. ನಮ್ಮದೇ ಸಿಗಬೇಕು ಅಂದ್ರು ನಮ್ಮದೇ ನಮಗೆ ಸಿಗಲಿಕ್ಕೆ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಲ್ವಾ, ನಮ್ಮದೇ ನಮಗೆ ಸಿಗಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಟ್ಟರು, ಇಷ್ಟೆಲ್ಲ ಕಷ್ಟಪಟ್ಟರು ನಾವು ಯಾಕೆ ನಮಗೆ ನಮ್ಮದು ಅನ್ನೋದು ನಮಗೆ ಸಿಗ್ತಾ ಇಲ್ಲ ಅನ್ನುವ ನಿರಾಸೆ ನಿಮ್ಮನ್ನು ಈ ಸಮಯದಲ್ಲಿ ಕಾಡ್ತಾ ಇದೆ. ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಂಪತ್ತು, ನಿಮ್ಮ ವಿಚಾರಗಳು ಗೆಲುವು ಪಡೆದುಕೊಳ್ಳುವುದರ ಮೂಲಕ, ಅವು ನಿಮಗೆ ಸಿಗುವುದರ ಮೂಲಕ ಅದು ಯಾಕೆ ಇಷ್ಟು ತಡ ಆಯಿತು ಅನ್ನುವ ಮೆಸೇಜ್ ಕೂಡ ನಿಮಗೆ ಸಿಗುತ್ತೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಖಂಡಿತವಾಗಿ ನೀವು ಅಂದ್ಕೊಳ್ತಾ ಇದ್ದೀರಾ ಯಾವುದೋ ಒಂದು ವಿಚಾರದಲ್ಲಿ ನ್ಯಾಯ ಸಿಗಬೇಕು ಅಂತೇಳಿ, ಅದು ಖಂಡಿತ ಸಿಗುತ್ತೆ. ಯಾಕೆ ಇಷ್ಟು ದಿನ ತಡ ಆಯಿತು, ತಡ ಆಗಿದ್ದೇ ಒಳ್ಳೇದಾಯಿತು ಅಂತೇಳಿ ನಿಮಗೆ ಅನಿಸುತ್ತೆ. ಆ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಯಾರೆಲ್ಲ ಒಂದು ರೀತಿಯ ಸಮಸ್ಯೆಯಲ್ಲಿದ್ದರೋ ನೀವು ಭರವಸೆ ಕಳೆದುಕೊಳ್ಳೋದು ಬೇಡ. ಖಂಡಿತವಾಗಿಯೂ ಬಾಬಾ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾರೆ. ಆದಷ್ಟು ಬೇಗನೆ ನಿಮಗೆ ಯಾರೆಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾರೋ ಅವರು ನಿಮ್ಮ ಜೀವನದಿಂದ ದೂರ ಆಗ್ತಾರೆ. ಕೆಲವರನ್ನ ನೀವೇ ದೂರ ಮಾಡಬೇಕಾಗತ್ತೆ. ಏನು ಬೆರಳೆಣಿಕೆಯಷ್ಟು ದಿನದಲ್ಲಿ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನುವ ಭರವಸೆ ಕೂಡ ಇಲ್ಲಿ ಬಾಬಾರವರು ನಿಮಗಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರ ಕರುಣೆ, ದಯೆ, ಪ್ರೇಮಪೂರಿತ ದೃಷ್ಟಿ ನಿಮ್ಮ ಮೇಲೆ ಬಿದ್ದಾಗಿದೆ. ಖಂಡಿತವಾಗಿ ನಿಮ್ಮ ಜೀವನದ ಮೇಲೆ ಎಂಥದ್ದೇ ಕೆಟ್ಟ ಜನರ ಛಾಯೆ ಅಂದರೆ ನೆರಳು ಬಿದ್ದರೂ ಕೂಡ ಅದು ನಿಮ್ಮನ್ನು ಸ್ಪರ್ಶ ಮಾಡಲಿಕ್ಕೆ ಬಾಬಾ ಬಿಡೋಲ್ಲ. ಯಾಕಂದರೆ ಆ ವ್ಯಕ್ತಿಯ ಕೆಟ್ಟ ಉದ್ದೇಶದ ನೆರಳು ಹಾಗೆ ನಿಮ್ಮ ಮಧ್ಯೆ ಬಾಬಾ ಇದ್ದಾರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ, ಎಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಪರಿಹಾರ ಸಿಗುತ್ತೆ. ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಜೀವನದಲ್ಲಿ ನೀವು ಭರವಸೆ ಕಳ್ಕೊಂಡ್ಬಿಟ್ಟಿದ್ರಿ ಅಂತ ಸಮಯದಲ್ಲಿ ಯಾರದ್ದೋ ಮೂಲಕ ಬಾಬಾ ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿರುವ ಕತ್ತಲೆಯನ್ನು ನಿವಾರಣೆ ಮಾಡಲಿಕ್ಕೋಸ್ಕರನೇ ಅವರು ಬೆಳಕಾಗಿ ಬಂದಿದ್ದಾರೆ ಅನ್ನುವ ವಿಶ್ವಾಸದಿಂದ ನೀವು ಸಾಗಿದಾಗ ಖಂಡಿತವಾಗಿ ಒಂದು ಹೊಸ ಜಗತ್ತನ್ನು, ಹೊಸ ಬೆಳಕನ್ನು ಕಾಣ್ತೀರಾ. ಜೀವನದಲ್ಲಿ ಒಂದು ಹೊಸದೊಂದು ಉತ್ಸಾಹ ಮೂಡುತ್ತೆ. ನಿಮ್ಮ ಪ್ರತಿ ಕೋರಿಕೆಯನ್ನು ನಾನು ಈಡೇರಿಸುತ್ತೇನೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ದೃಷ್ಟಿ ಪ್ರತಿ ಕ್ಷಣದಲ್ಲೂ ನಿಮ್ಮ ಮೇಲೆಯೇ ಇದೆ. ಕೆಲವು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಒಂದು ಪಾಠ ಕಲಿಸ್ಬೇಕು ಅಂತಲೇ ಬಂದಿರ್ತಾರೆ. ಹಾಗಾಗಿ ಅದು ಪಾಠ ಅಷ್ಟೇ ಅಂತ ಹೇಳಿ ಅನ್ಕೊಳ್ರಿ, ಆ ವ್ಯಕ್ತಿನ ಅಲ್ಲೇ ಬಿಟ್ಟುಬಿಡಿ. ಮುಂದೆ ಆ ಪಾಠದೊಂದಿಗೆ ನೀವು ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮತ್ಸರ, ದ್ವೇಷದ, ಶತ್ರುತ್ವದ ಪರಿಣಾಮ ಜೀವನದ ಮೇಲೆ, ನಿಮ್ಮ ವ್ಯಕ್ತಿತ್ವದ ಮೇಲೆ, ನಿಮ್ಮ ಕೆಲಸದ ಮೇಲೆ ಅಡೆತಡೆ ಉಂಟು ಮಾಡ್ತಾ ಇರ್ಬೋದು. ಆದರೆ ಖಂಡಿತವಾಗಿಯೂ ಅದು ಶಾಶ್ವತ ಅಲ್ಲ, ಅದು ಕ್ಷಣಿಕ. ಸಾಯಿ ಎನ್ನುವ ಕೂಗು ಅವರನ್ನು ನಾಶ ಮಾಡುತ್ತೆ. ದೃಢವಾದ ನಂಬಿಕೆಯ ಸಾಯಿ ಎನ್ನುವ ಕೂಗು ಅವರನ್ನು ನಾಶ ಮಾಡುತ್ತೆ, ಅವರ ಕೆಟ್ಟ ಶಕ್ತಿಯ ಪ್ರಭಾವವನ್ನು ಸುಟ್ಟು ಬಿಡುತ್ತೆ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಅಂದರೆ ನೀವು ಬಾಬಾರವರ ಶಕ್ತಿಗಳಿಂದ ಆವೃತರಾಗಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ನಕಾರಾತ್ಮಕತೆ ಅನ್ನೋದು ಬಾಧಿಸೋದಿಲ್ಲ. ಅದು ಬಾಧಿಸಿದ್ರು ಕೂಡ ಕೆಲವೇ ಕ್ಷಣಗಳು, ತಕ್ಷಣವೇ ನೀವು ಬದಲಾಗ್ತೀರಾ. ಮತ್ತೆ ಅಯ್ಯೋ ನಾನು ಮಾಡ್ತಾ ಇರೋದು ಸರಿಯಲ್ಲ, ತಪ್ಪು, ನಾನು ಈ ದಾರಿಯಲ್ಲೇ ಸಾಗಬೇಕು ಅಂತೇಳಿ ನಿಮ್ಮ ದಾರಿಯನ್ನು ಬದಲಾಯಿಸ್ಕೊಳ್ತಾ ಇದ್ದೀರಿ ಅಂದರೆ ಅದಕ್ಕೆ ಕಾರಣ ಆ ಗುರು ನಿಮ್ಮ ಜೊತೆಗಿರೋದೇ ಕಾರಣ ಅನ್ನುವ ಸೂಚನೆ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ.
ಎಷ್ಟೇ ನಕಾರಾತ್ಮಕ ಶಕ್ತಿ ತುಂಬಿದ ಜನರು ನಿಮ್ಮನ್ನು ಯಾವುದೇ ವಿಚಾರದ ಗೆಲುವನ್ನು ಪಡ್ಕೊಳ್ಳೋದನ್ನು ತಡೀಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅವರ ಪ್ರಭಾವ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಿಲ್ಲ. ಯಾಕಂದರೆ ನಿನ್ನ ಜೊತೆ ನಾನಿದ್ದೀನಿ, ನಿನ್ನ ಕೈಗಳಿಂದ ನನ್ನ ಕೈಗಳನ್ನು ಬಿಡಿಸುವಂಥ ಶಕ್ತಿ ಇನ್ನೂ ಉದ್ಭವಿಸಿಲ್ಲ, ಯಾವುದಕ್ಕೂ ಹೆದರಬೇಡ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿರುವ ಸಮಸ್ಯೆಗಳು ತಿಳಿಯಾಗ್ತವೆ, ಅಂದರೆ ಬಗೆಹರಿತವೆ, ಒಳ್ಳೆಯದು ಅಭಿವೃದ್ಧಿ ಆಗತ್ತೆ. ನೀವು ನಿಮ್ಮ ಮಕ್ಕಳ ವಿಚಾರದಲ್ಲಿ ಏನು ಕನಸು ಕಂಡಿದ್ದಾರಲ್ಲ, ಖಂಡಿತವಾಗಿಯೂ ಆ ಕನಸು ನನಸಾಗತ್ತೆ. ಅವರಿಗೆ ನೀವು ಕೂಡ ಗುರುವಾಗಿರಬೇಕು, ಪ್ರೇರಣೆ ನೀಡಬೇಕು ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ನಿಮಗೆ ಆದೇಶದ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಪ್ರತಿ ಮಗು ಎಡವತ್ತೆ, ಇಲ್ಲ ಅಂತಲ್ಲ, ಆ ಮಗುವನ್ನ ಎತ್ತಿ ಸರಿಯಾಗಿ ನಡಿ ಅಂತ ಹೇಳಿ ಕಲಿಸುವ ಜವಾಬ್ದಾರಿ ನಿನ್ನದಾಗಿರುತ್ತೆ. ನೀನು ಕೂಡ ಆ ಮಗುವಿಗೆ ಗುರುವಾಗಿದ್ದೀಯಾ ಎನ್ನುವುದನ್ನು ಮರಿಬೇಡ, ನಿನ್ನ ಕರ್ತವ್ಯವನ್ನು ನೀನು ಮರೆಮಾಚಬೇಡ. ಮೆಸೇಜ್ ಕೂಡ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನನ್ನ ರಕ್ಷಣೆ ನಿಮ್ಮ ಜೊತೆ ಇದೆ. ಪರಿಪೂರ್ಣವಾಗಿ ನೀವು ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಬಾಬಾರವರ ರಕ್ಷಣೆ ನಿಮಗಿದೆ. ಆ ರಕ್ಷಣೆ ಇರೋದ್ರಿಂದಲೇ ನೀವು ಅನೇಕ ರೀತಿಯ ಸಮಸ್ಯೆಗಳಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇರೋದು, ಅಂದರೆ ಆ ಸಮಸ್ಯೆಗಳಿಂದ ಹೊರಗೆ ಬರೋಕ್ಕೆ ಸಾಧ್ಯ ಆಗ್ತಾ ಇರೋದು. ಹಾಗೆ ಕೆಲವರು ಜನರು ನಿಮ್ಮನ್ನು ಹಾಳು ಮಾಡಬೇಕು ಅಂತಲೇ ಕಾಯ್ತಾ ಇದ್ದಾರೆ, ಅದರಿಂದ ಕೂಡ ನೀವು ತಪ್ಪಿಸ್ಕೊಳ್ತಾ ಇದ್ದೀರಾ ಅಂದರೆ ಅದರಿಂದ ಪಾರಾಗ್ತಾ ಇದ್ದೀರಾ ಅಂದರೆ ಅದು ಕೂಡ ಆ ದೈವಶಕ್ತಿ, ಆ ಗುರುಬಲದಿಂದಲೇ ಸಾಧ್ಯವಾಗ್ತಾ ಇರೋದು. ಆ ಗುರುವಿನ ಬಲ ನಿಮ್ಮ ಜೊತೆಗಿದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಪ್ರಾರ್ಥನೆ ಎಷ್ಟು ದೃಢವಾಗ್ತಾ ಇರುತ್ತೋ, ನೀವು ಬಾಬಾರವರ ಪಾದಗಳಲ್ಲಿ ಎಷ್ಟರ ಮಟ್ಟಿಗೆ ಒಂದು ವಿಶ್ವಾಸವಿಟ್ಟು ಶರಣಾಗ್ತಾ ಹೋಗ್ತೀರೋ ಅದೇ ತರಹ ನಿಮ್ಮ ಜೀವನ ಉನ್ನತ ಮಟ್ಟಕ್ಕೆ ಏರುತ್ತೆ. ಅಂದರೆ ಗುರುವಿನ ಮಾರ್ಗದರ್ಶನ ಇಲ್ಲದೆ ನಾವು ಜೀವನದಲ್ಲಿ ಏನನ್ನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಗುರುಬಲ ಬೇಕು ನಮಗೆ. ಗುರುಬಲ ಇದ್ರೇ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಅದು ಮಾರ್ಗದರ್ಶನ ಆಗಿರ್ಬೋದು, ಇಲ್ಲ ಸಂಪತ್ತಿನ ಅಭಿವೃದ್ಧಿ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯಲ್ಲಿ ವಿಧಿ ಬರಹವನ್ನು ಕೂಡ ನಾವು ಅದನ್ನು ಅಲ್ಪ ಮಟ್ಟಿಗಾದರೂ ಕ್ಷೀಣಿಸುವಂತೆ ಮಾಡ್ಕೊಳ್ಬೇಕು ಅಂದರೆ ಖಂಡಿತವಾಗಿಯೂ ಅದು ಗುರುಬಲದಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನೀವು ದೃಢವಾದ ವಿಶ್ವಾಸದಿಂದ ಯಾವುದೇ ವಿಚಾರ ಆಗಿರ್ಬೋದು ನಿಮ್ಮ ಜೀವನದಲ್ಲಿ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನೀವು ಅಷ್ಟರ ಮಟ್ಟಿಗೆ ಸಮರ್ಪಣೆ ಆಗಿಬಿಡಿ. ಯಾವುದೇ ಕಾರಣಕ್ಕೂ ಸಂದೇಹ ಪಡಬೇಡಿ. ಖಂಡಿತವಾಗಿ ಪರಿವರ್ತನೆ ಆಗೋದು ನಿಮಗೆ ಗೊತ್ತಾಗುತ್ತೆ. ನಂಬಿಕೆ ಇಟ್ಬಿಡ್ಬೇಕು ನಾವು. ಒಂದ್ಸರಿ ನಂಬಿಕೆ ಇಟ್ಟ ಮೇಲೆ ಅದನ್ನು ಅಲುಗಾಡ್ಸಕ್ಕೆ ಹೋಗಬಾರ್ದು, ಆಗತ್ತೋ ಇಲ್ಲೋ ಅಂತೇಳಿ. ಅಲುಗಾಡಿಸಿದಾಗ ಆ ನಂಬಿಕೆ ದೃಢವಾಗಿ ನಿಲ್ಲೋದಿಲ್ಲ, ಆ ಪ್ರಾರ್ಥನೆ ಭಗವಂತನಿಗೆ ಸಲ್ಲೋದಿಲ್ಲ. ಒಂದು ಗಿಡವನ್ನು ನಾವು ಹಚ್ತೀವಿ ಅಂದರೆ ಅದು ದಿನನಿತ್ಯ ನಾವು ಅದನ್ನು ಅಲ್ಲಾಡಿಸಿ ಅಲ್ಲಾಡಿಸಿ ದಿನನಿತ್ಯ ಅದನ್ನು ಮತ್ತೆ ಕೀಳೋದು ಹಚ್ಚೋದು ಮಾಡಿದರೆ ಅದು ಯಾವುದೇ ಕಾರಣಕ್ಕೂ ಆ ಗಿಡ ಬದುಕೋದಿಲ್ಲ, ಸತ್ತೋಗ್ಬಿಡತ್ತೆ. ಸಾರಿ ನಾವು ಭಕ್ತಿ ಎಂಬ ಗಿಡವನ್ನು ನೆಟ್ಟಿದ್ದೀವಿ ಅಂದರೆ ಅದನ್ನು ಅಲುಗಾಡಿಸುವ ಪ್ರಯತ್ನವನ್ನು ಮಾಡಬಾರ್ದು. ಅದೇ ರೀತಿ ಸ್ನೇಹಿತರೆ, ಹಾಗಾಗಿ ಈ ರೀತಿಯಾಗಿ ನೀವೊಂದು ದೃಢವಾದ ವಿಶ್ವಾಸವನ್ನು ಇಟ್ಟು ನೋಡಿ. ಬಾಬಾ ಅಂದರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ನನ್ನ ಪ್ರಕಾರ ಅವರು ಯಾರ್ದಾದ್ರೂ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಸುಮ್ಮನೆ ಪ್ರವೇಶ ಮಾಡಿರೋದಿಲ್ಲ. ಖಂಡಿತವಾಗಿ ಆದ್ದರಿಂದ ನಾವು ಆ ಸಮಯದಲ್ಲಿ ಆ ಪೀರಿಯಡ್ಸ್ ಏನಿರುತ್ತಲ್ಲ ಅಲ್ಲಿ ನಾವು ಒಂದು ಪಾಠವನ್ನು ಕಲ್ತಿರ್ತೀವಿ. ಹಾಗೆ ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಬದಲಾಗ್ತೀವಿ. ಆದರೂ ಒಂದು ಕಲಿಕೆಯನ್ನು ಕೊಟ್ಟೇ ಕೊಡ್ತಾರೆ ಬಾಬಾ. ನಾವು ಅವರನ್ನ ದೂರ ಮಾಡ್ಬೋದು, ಯಾರದ್ದೋ ಮಾತು ಕೇಳಿ ಇಲ್ಲ ಯಾವುದೋ ಒಂದು ವಿಚಾರದಿಂದ ನಾವು ನಮ್ಮ ಪ್ರಾರ್ಥನೆ ಈಡೇರಲಿಲ್ಲ ಅಂತೇಳಿ ಹಿಂದೆ ಸರಿಬೋದು. ಆದರೆ ಗುರುವು ನಮ್ಮ ಜೀವನದಲ್ಲಿ ಬಂದು ನಾನು ನಿನ್ನ ಕೈ ಹಿಡಿದು ನಡೆಸ್ತೀನಿ ಅಂತ ಹೇಳಿ ಏನು ಮಾತು ಕೊಡ್ತಾರಲ್ಲ, ಆ ಮಾತಿನಿಂದ ಅವ್ರು ಯಾವತ್ತಿಗೂ ಹಿಂದೆ ಸರಿಯೋದಿಲ್ಲ ಸ್ನೇಹಿತರೆ. ಅದನ್ನು ನೆನಪಿಡ್ಕೊಂಡು ನೀವು ಗುರುವಿನ ಪಾದಗಳಲ್ಲಿ ಶರಣಾಗ್ರಿ, ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಂಡುಕೊಳ್ತೀರಾ.
ಮೆಸೇಜ್ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರು, ನಿಮ್ಮ ಎನರ್ಜಿಯ ಪ್ರಕಾರ ಇದರಲ್ಲಿರುವ ವಿಚಾರಗಳು ನಿಮಗೆ ರೆಸಿನೇಟ್ ಆದರೆ ಅದನ್ನು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ರೂಪದಲ್ಲಿ ಅಳವಡಿಸ್ಕೊಳ್ಳಿ. ಹಾಗೆ ಧೈರ್ಯದ ವಿಶ್ವಾಸದ ರೂಪದಲ್ಲಿ ಅದನ್ನು ಇನ್ನೂ ದೃಢವಾಗಿಸಿ ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸಿ ಒಳ್ಳೆಯ ನಿರ್ಧಾರದೊಂದಿಗೆ ಮುಂದೆ ಸಾಗಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.